ಶ್ರೀರಾಮ ಸಮರ್ಥ. ಜೂನ್ 11. ಸುಖ ದುಃಖಗಳು ಮನಸ್ಸನ್ನು ಅವಲಂಬಿಸಿರುತ್ತವೆ. ರೋಗವಿರುವಲ್ಲಿಯೇ ಔಷಧ ಹಚ್ಚಿದರೆ ಅದರ ಉಪಯೋಗವಾಗುತ್ತದೆ. ದುಃಖದ ಮೂಲ ಎಲ್ಲಿರುತ್ತದೆ ಎಂಬುದನ್ನು ಮೊದಲು ನೋಡಬೇಕು. ಪ್ರಪಂಚದಲ್ಲಿ ಏನಾದರೂ ನ್ಯೂನತೆ ಉಂಟಾಯಿತೆಂದರೆ ದುಃಖವಾಗುತ್ತದೆ. ಶ್ರೀಮಂತರ ಅಥವಾ ಬಡವರ ಸುಖದುಃಖಗಳಲ್ಲಿರುವ ವ್ಯತ್ಯಾಸವೇನು? ಒಬ್ಬನ ಹತ್ತಿರ ದುಡ್ಡು ಬಹಳಷ್ಟು ಇರುತ್ತದೆ, ಆದರೆ ಮಕ್ಕಳಿರುವುದಿಲ್ಲ. ಆದ್ದರಿಂದ ಅವನಿಗೆ ದುಃಖವಾಗುತ್ತದೆ. ಆದರೆ ಇನ್ನೊಬ್ಬನಿಗೆ ಮಕ್ಕಳಿರುತ್ತವೆ, ದುಡ್ಡು ಇರುವುದಿಲ್ಲ. ಆದ್ದರಿಂದ ಅವನಿಗೆ ದುಃಖವಾಗುತ್ತದೆ. ಇನ್ನು ಮತ್ತೊಬ್ಬನಿಗೆ ಸಂತತಿ ಸಂಪತ್ತು ಎಲ್ಲವೂ ಇರುತ್ತದೆ, ಆದರೆ ಹೊಟ್ಟೆಶೂಲೆ ಮುಂತಾದ ವಿಕಾರದಿಂದ ತ್ರಸ್ತನಾಗಿರುತ್ತಾನೆ. ಒಟ್ಟಿನ ಮೇಲೆ ಸುಖದುಃಖಗಳು ಯಾರಿಗೂ ತಪ್ಪಿಲ್ಲ. ಪ್ರಪಂಚದಲ್ಲಿ ಕಡಿಮೆ ಬಿದ್ದ ವಸ್ತುಗಳನ್ನು ಪ್ರಯಾಸಪಟ್ಟು ತಂದದ್ದಾಯಿತು, ಆದರೆ ನ್ಯೂನತೆ ಏನೂ ದೂರವಾಗಲಿಲ್ಲ. ನಾವು ದುಃಖಗಳ ಮೇಲೆ ಮೇಲೆ ಮೇಲಿನ ಉಪಚಾರ ಮಾಡುತ್ತೇವೆ, ಆದರೆ ದುಃಖಗಳ ಮೂಲವು ನಮ್ಮ ಮನಸ್ಸೇ ಇರುತ್ತದೆ ಎಂಬುದು ನಮ್ಮ ಗಮನಕ್ಕೆ ಬರುವುದಿಲ್ಲ. ನಿಜವಾಗಿಯೂ ಸುಖ ದುಃಖಗಳು ವಸ್ತುಗಳಲ್ಲಿರದೆ ನಮ್ಮ ಮನಸ್ಸನ್ನವಲಂಬಿಸಿರುತ್ತವೆ. ವಸ್ತು ಕಳುವಾಗಿ ಹೋದಾಗ ನಾವು ಆನಂದದಲ್ಲಿ ಮಲಗಿಕೊಂಡಿದ್ದೆವು. ಆದರೆ ಎಚ್ಚರವಾದ ಮೇಲೆ ವಸ್ತು ಕಳುವಾಗಿ ಹೋದದ್ದು ತಿಳಿದು ದುಃಖವಾಯಿತು. ಅಂದರೆ ದುಃಖವಾದದ್ದು ಮನಸ್ಸಿಗೆ ಎಂದಾಯಿತು. ಆದ್ದರಿಂದ ಔಷಧವನ್ನು ಮನಸ್ಸಿಗೆ ಕೊಡಬೇಕು. ಸತ್ಪುರುಷರು ಮನಸ್ಸಿಗೆ ಉಪದೇಶ ಮಾಡಿರುತ್ತಾರೆ. ಇಂದಿನವರೆಗೂ ನಾವು ವಿಷಯ ಸುಖಗಳನ್ನು ನಮ್ಮ ಔರಸ ಪುತ್ರರಂತೆ ಅನುಭವಿಸಿದೆವು ಹಾಗೂ ಪರಮಾರ್ಥವನ್ನು ಮಲಮಗನಂತೆ ಮಾಡಿದೆವು. ಮಲತಾಯಿಯು ತನ್ನ ಮಲಮಗನಿಗೆ ಉಪದೇಶಿಸುವಂತೆ ನಾವು ಮನಸ್ಸಿಗೆ ಉಪದೇಶಿಸುತ್ತೇವೆ. ಯಾರ ಸಹವಾಸವಾಗುತ್ತದೆಯೋ ಅದರಂತೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವಾಗುತ್ತದೆ. ನಾವು ವಿಷಯದ ಸಹವಾಸವನ್ನು ಗರ್ಭದಲ್ಲಿರುವಾಗಿನಿಂದಲೇ ಹೊಂದಿರುತ್ತೇವೆ. ಆದ್ದರಿಂದ ವಿಷಯದಿಂದ ಪ್ರಾಪ್ತವಾಗುವ ಆನಂದವೇ ನಿಜವಾದದ್ದೆಂದು ತಿಳಿದಿರುತ್ತೇವೆ. ಯಾವ ಬೀಜವನ್ನು ನೆಡುತ್ತೇವೆಯೋ ಅದೇ ಫಲವನ್ನು ಉಣ್ಣುತ್ತೇವೆ. ನಾವು ವಿಷಯದ ಬೀಜವನ್ನು ಬಿತ್ತುತ್ತೇವೆ ಹಾಗೂ ವಿಷಯದ ಫಲಗಳು ದುಃಖದಾಯಕವಾಗಿರುತ್ತವೆಂದು ಶೋಕ ಮಾಡುತ್ತೇವೆ. ಇದಕ್ಕೇನು ಮಾಡಬೇಕು? ವ್ಯಾಪಾರಿಗಳು ಪ್ರತಿ ವರ್ಷ ಆಯವ್ಯಯ ಪಟ್ಟಿ ತಯಾರಿಸುವಂತೆ ನಮ್ಮ ವಿಷಯಗಳು ಎಷ್ಟು ಕಡಿಮೆ ಆದವೆಂಬುದನ್ನು ಲೆಕ್ಕ ಹಾಕಿ ನೋಡಬೇಕು. ನಾವು ಪ್ರಪಂಚಕ್ಕಾಗಿ ಎಷ್ಟು ತಳಮಳ ಪಡುತ್ತೇವೋ ಅಷ್ಟು ಭಗವಂತನಿಗಾಗಿ ಪಡಬೇಕು. ಪ್ರಪಂಚದಲ್ಲಿ ಅನುಕೂಲ ಪರಿಸ್ಥಿತಿಗಿಂತಲೂ ಪ್ರತಿಕೂಲ ಪರಿಸ್ಥಿತಿಗಳೇ ಪರಮಾರ್ಥಕ್ಕೆ ಹೆಚ್ಚು ಉಪಕಾರಕವಾಗುತ್ತವೆ. ಪರಮಾರ್ಥವು ಪರಿಸ್ಥಿತಿಯನ್ನಾಗಲಿ, ಶ್ರೀಮಂತಿಕೆ ಬಡತನವನ್ನಾಗಲಿ, ಅನಾರೋಗ್ಯ ಆರೋಗ್ಯವನ್ನಾಗಲಿ ಅವಲಂಬಿಸಿರುವುದಿಲ್ಲ. ಮನಸ್ಸಿನ ಸ್ವಸ್ಥತೆ, ಅಂತಃಕರಣದ ಶುದ್ಧತೆ ಹಾಗೂ ಆಚರಣೆಯ ಪವಿತ್ರತೆ ಇವುಗಳನ್ನು ಅವಲಂಬಿಸಿರುತ್ತದೆ. ಪ್ರಪಂಚದಲ್ಲಿ ಅನುಕೂಲತೆ ಹಾಗೂ ಪ್ರತಿಕೂಲತೆ ಇವೆರಡೂ ಪರಮಾರ್ಥಕ್ಕೆ ಅಡ್ಡ ಬರುತ್ತವೆ. ನಾವು ದಾರಿಯಲ್ಲಿ ಹೋಗುತ್ತಿರುವಾಗ ಸುಗಂಧದೆಣ್ಣೆ ಅಂಗಡಿ ನೋಡಿ ನಿಂತರೂ ಅಷ್ಟೇ, ಅಥವಾ ಮೆಣಸಿನಕಾಯಿ ಅಂಗಡಿ ನೋಡಿ ನಿಂತರೂ ಅಷ್ಟೇ. ದಾರಿ ಸಾಗುವ ದೃಷ್ಟಿಯಿಂದ ಎರಡೂ ಘಾತಕವೇ ಆಗಿರುತ್ತವೆ. ಪ್ರಪಂಚವು ಮೂಲತಃ ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ. ನಾವು ಅದರಲ್ಲಿ ನಮ್ಮ ಆಸಕ್ತಿಯನ್ನು ಬೆಳೆಸುತ್ತಿರುವುದರಿಂದಲೇ ಅದು ನಮಗೆ ಸುಖ ದುಃಖವನ್ನು ಕೊಡುತ್ತದೆ. ಈ ಆಸಕ್ತಿಯನ್ನು ತೆಗೆಯುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಇಂದಿನ ಮುಖ್ಯ ವಿಚಾರ, ಮಾಡುವುದನ್ನೇ ಆಸಕ್ತಿ ಬಿಟ್ಟು ಮಾಡುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಸದ್ಗುರುನಾಥ ಮಹಾರಾಜ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.